ಕಾವೇರಿನಗರದ ಕೃಷ್ಣ ಗ್ರ್ಯಾಂಡ್ ಹೋಟೆಲ್ನ ಉದ್ಯೋಗಿಗಳಾದ ಶ್ರೀ ರವಿಗೌಡ ಹಾಗೂ ಕುಮಾರಿ ಲೋಕೇಶ್ವರಿ ಎಂಬ ವಧುವರರ ವಿವಾಹವನ್ನು ಶ್ರೀ ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆ ವತಿಯಿಂದ ರಾಜ್ಯ ಹಿಂದುಳಿದ ವರ್ಗಗಳ ಕೋಶಾಧ್ಯಕ್ಷರು ಬಿಜೆಪಿ ಹಾಗೂ ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕರಾದ ಶ್ರೀ ಎ.ಎಚ್. ಬಸವರಾಜುರವರು ಬನಶಂಕರಿ 2ನೇ ಹಂತದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಮಾಂಗಲ್ಯ, ಕಾಲುಂಗುರ ನೀಡಿ ಸರಳ ವಿವಾಹ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ವಿ. ವೆಂಕಟೇಶ್ ರವರು, ಶ್ರೀ ಆರ್. ನಾರಾಯಣ ಸ್ವಾಮಿರವರು, ಶ್ರೀ ಪರಮೇಶ್ವರ್ ಗುಪ್ತಾರವರು, ಶ್ರೀ ಮುರಳೀರವರು, ಶ್ರೀ ವಿಶ್ವನಾಥ್ ರವರು, ಶ್ರೀ ಎಂ. ಪುಟ್ಟರಾಜುರವರು, ಶ್ರೀ ವೆಂಕಟಪ್ಪರವರು, ಶ್ರೀ ವಿಜಿರವರು, ಶ್ರೀ ಆನಂದ್ ರವರು ಉಪಸ್ಥಿತಿಯಲ್ಲಿದ್ದರು.
माङ्गल्यं तन्तुनानेन मम जीवनहेतुना कण्ठे बध्नामि शुभगे त्वं जीव शरदां शतम्। माङ्गल्यं तन्तुनानेन मम जीवनहेतुना कण्ठे बध्नामि शुभगे त्वं जीव शरदां शतम्। माङ्गल्यं तन्तुनानेन मम जीवनहेतुना कण्ठे बध्नामि शुभगे त्वं जीव।
ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ಶ್ರೀ ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆ ಅಡಿಯಲ್ಲಿ ವರ್ಷಕ್ಕೊಂದು ಸಾರಿ ತಾಯಿ ಸನ್ನಿಧಾನದಲ್ಲಾಗುತ್ತೆ. ವರ್ಷ ಕಳೆದ ಮೇಲೆ ಯಾರೇ ಈ ಥರ ಮಧ್ಯಮ ರೇಖೆಯಲ್ಲಿರ್ತಕ್ಕಂಥವ್ರು, ಬಡತನ ರೇಖೆಯಲ್ಲಿರ್ತಕ್ಕಂಥವ್ರು ಯಾರ್ಯಾರೇನು ಇವತ್ತು ನೋಡಿ ನಮ್ಮ ಕರಿಸಂದ್ರ ವಾರ್ಡ್ನಲ್ಲಿ ಕೃಷ್ಣ ಗ್ರ್ಯಾಂಡ್ ಹೋಟ್ಲಲ್ಲಿ ಒಬ್ಬ ನೌಕರನಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ರವಿ, ನಮ್ಮೆಲ್ಲ GM Krishna grand hotel ನ ಮ್ಯಾನೇಜ್ಮೆಂಟ್ ಇನ್ಚಾರ್ಜ್ ಆದಂಥ ಲಕ್ಷ್ಮೀನಾರಾಯಣ ಅವರು, ನಮ್ಮ ಮಂಜುನಾಥ್ ಅವರು, ಅವರ ಕೃಷ್ಣ ಗ್ರ್ಯಾಂಡಿನ ಎಲ್ಲ ಅವರ ಸ್ನೇಹಿತರು ಸೇರಿ ಇವತ್ತು ಇದೊಂದು ಮದುವೆ ಮಾಡಬೇಕು ಅಂತೇಳಿ ಇಚ್ಛಾಶಕ್ತಿಯಿಂದ ಒಬ್ಬ ಕಾರ್ಮಿಕ ನಮ್ಮ ಜೊತೆಲಿದ್ದಾನೆ, ಅವನಿಗೆ ಒಂದು ಶಾಶ್ವತತೆಗೆ ಒಂದು ಅವರ ದಾಂಪತ್ಯ ಜೀವನಕ್ಕೆ ಕಾಲಿಡೋದಕ್ಕೆ ನಾವು ಸಹಕಾರ ಮಾಡಬೇಕು ಅಂತಕ್ಕಂಥ ಭಾವನೆ ಇಟ್ಕೊಂಡು 2 ದಿವಸಗಳಲ್ಲಿ ಇದು ತಯಾರಾಗಿರೋದು. ಬರೀ 2 ದಿವಸದಲ್ಲೇ ನಮ್ಮ ಮಂಜುನಾಥ್, ಲಕ್ಷ್ಮೀನಾರಾಯಣವರು, ಆ ಹೋಟ್ಲ್ ಓನರು ಅಡಿಗವರು, ವೆಂಕಟರಮಣ ಅಡಿಗವರು ಎಲ್ಲರ ಸಹಕಾರದಿಂದ ಇವತ್ತು ಇವರಿಬ್ಬರು ರವಿ ಮತ್ತು ಏನ ಹೆಸರು ರಾಜ್ ಲೋಕೇಶ್ವರಿ ದಾಂಪತ್ಯ ಜೀವನಕ್ಕೆ ಇವತ್ತು ಕಾಲಿಟ್ಟಿದ್ದಾರೆ. ನಮ್ಮ ಆಂಜನೇಯನ ದೇವಸ್ಥಾನ ಸನ್ನಿಧಾನದಲ್ಲಿ ತಾಯಿ ಬನಶಂಕರಮ್ಮನ ಫೋಟೋವನ್ನು ಅವರಿಗೆ ವೇದಿಕೆಯಿಂದ ಕೊಟ್ಟಿದ್ದೀವಿ. ಅದು ಪ್ರತಿನಿತ್ಯ ತಾಯಿಯನ್ನು ಸ್ಮರಣೆ ಮಾಡ್ತಾ, ಆಂಜನೇಯನ ಸ್ಮರಿಸ್ತಾ 100 ವರ್ಷಗಳ ಕಾಲ ಅವರ ಸುಖ ಜೀವನ, ಎಲ್ಲರ ಶ್ರಮ ಅವರ 100 ವರ್ಷ ಜೀವನ ದಾಂಪತ್ಯಕ್ಕೆ ಯಶಸ್ವಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಭಗವಂತನಲ್ಲಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ಅವರಿಗೆ ಶುಭವನ್ನು ಹಾರೈಸ್ತೇನೆ.
ಹಿರಿಯವರು ಸೇರಿ ಮದುವೆ ಮಾಡಿದ್ದೇವೆ. 2 ದಿನದ ಟೈಮ್ ಒಳಗಡೆ ರವಿಯವರು ಕೇಳಿಕೊಂಡಿದ್ದ ಟೈಮಲ್ಲಿ ನಾವು ಆಂಜನೇಯ ದೇವಸ್ಥಾನದಲ್ಲಿ ಎಲ್ಲರೂ ಸೇರಿ ಮದುವೆ ಮಾಡಿಸಿದ್ದೇವೆ, ನಮ್ಮ ಬಸವರಾಜಣ್ಣವರ ವತಿಯಿಂದ, ನೇತೃತ್ವದಲ್ಲಿ, ವತಿಯಿಂದ.